ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಈ ಪಕ್ಷಮಾಸದೊಳಗೆ ಮಾಡುವಂಥ ರವಾದ ಗಾರ್ಗಿನ ತೋರಿಸ್ಲಿಕತ್ತೆ ನಾನು. ಅಂದ್ರೆ ಏನದ, ನಾವು ನಾರ್ಮಲಾಗಿ ಏನು ಮಾಡ್ತೀವಿ, ಕುಂಬಳಕಾಯಿ ಗಾರ್ಗಿ ಯಾವಾಗಾದ್ರೂ ಮಾಡ್ಕೋತಿರ್ತೀವಿ. ಇವೇ ಏನದ ಪಕ್ಷ ಶ್ರಾದ್ದ ಇದ್ದಾಗ ಏನು ಮಾಡ್ತೀವಿ ಈ ರವಾದ ಗಾರ್ಗಿನ, ಇದನ್ನ ಹೆಂಗೆ ಮಾಡೋದು ಅಂತ ಈ ವಿಡಿಯೋ ತೋರಿಸ್ಲಿಕತ್ತೀನಿ, ನೋಡ್ಕೊಂಬರೋಣ. ಈಗ ಇಲ್ಲಿ ನೋಡ್ರಿ, ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡು ಇದಕ್ಕೇನದ ನಾನು 3/4 ಕಪ್ನಷ್ಟು ಬೆಲ್ಲ ತೊಗೊಳಕತ್ತೀನಿ ನೋಡ್ರಿ. ಇದು 3/4 ಕಪ್ಪದ, ಇದ್ರಲ್ಲಿ ಏನದ ಬೆಲ್ಲ ಹಾಕೊಳಕತ್ತೀನಿ. ಇದಕ್ಕೆ ಸೇಮ್ ಕ್ವಾಂಟಿಟಿ ಒಳಗೆ ಅಂದ್ರೆ 3/4 ಕಪ್ ಏನದ ನೀರು ಹಾಕೊಳಕತ್ತೀನಿ. 3/4 ಕಪ್ ಬೆಲ್ಲಕ್ಕೆ ಅದೇ ಕಪ್ಪಿಲೆ ಸೇಮ್ ಕಪ್ಪು 3/4 ಕಪ್ಪು ನೀರು ಹಾಕ್ಕೊಂಡೀನಿ. ಈಗ ಇದನ್ನು ಬೆಲ್ಲ ಕರಗೋವರೆಗೂ ಕೈ ಆಡಿಸ್ಕೋಣ. ಈಗ ನೋಡ್ರಿ, ಬೆಲ್ಲೆಲ್ಲ ಕರಗ್ಯದ ಮತ್ತು ಬೆಲ್ಲ ಸ್ವಚ್ಛ ಅದ ಇದು. ಹಿಂಗಾಗಿ ನಾ ಏನು ಇದನ್ನು ಸೋಸ್ಕೊಳಿಕತ್ತಿಲ್ಲ. ಇದಕ್ಕೆ 1 ಚಮಚದಷ್ಟು ತುಪ್ಪ ಹಾಕೋಣ. 1-2 ಚಮಚದಷ್ಟು ಹಸಿ ಕೊಬ್ಬರಿ ಹಾಕೊಳಕತ್ತೀನಿ ಹೆರ್ಕೊಂಡಿದ್ದು. 1/4 ಚಮಚದಷ್ಟು ಏಲಕ್ಕಿ ಪುಡಿ ಹಾಕೋಣ. ಈಗ ನೋಡ್ರಿ, ನಾನು ಅರ್ಧ ಕಪ್ನಷ್ಟು ಇಲ್ಲೇ ಉಪ್ಪಿಟ್ಟಿನ ರವಾ ತೊಗೊಂಡಿನಿ, ಅಂದ್ರೆ ಕೇಸರಿ ರವಾ ಅಂತಾರಲ್ಲ ಅದನ್ನು ತೊಗೊಂಡಿನಿ. 3/4 ಕಪ್ಪು ಬೆಲ್ಲ ತೊಗೊಂಡಿನಿ, 3/4 ಕಪ್ ನೀರು, ಅದಕ್ಕೇನದ ಅರ್ಧ ಕಪ್ನಷ್ಟು ರವಾ ತೊಗೊಂಡಿನಿ. ಇದೇನದ ಕೇಸರಿ ರವಾ ಅದ. ಈ ರವಾ ಏನದ ಇದಕ್ಕೆ ಹಾಕೋಣ. ಏನದ ಮಿಕ್ಸ್ ಮಾಡ್ಕೋಣ ಎಲ್ಲಾನು. ಇದಕ್ಕೇನದ 2 ಚಮಚದಷ್ಟು ಗೋಧಿ ಹಿಟ್ಟು ತೊಗೊಳಕತ್ತೀನಿ. ಚಲೋ ಹೊತ್ನಾಗೆ ಕೈ ಆಡ್ಸ್ಕೋಣ. ಇಲ್ಲಿ ನೋಡ್ರಿ, ಎಲ್ಲ ಕೈ ಆಡ್ಸ್ಕೊಂಡು ನಾನು ಮತ್ತು ಕರೆಕ್ಟ್ ಗಟ್ಟಿಯಾಗ್ಯದ. ಈಗೇನದ ಇದನ್ನ ಮುಚ್ಚಿ ಮ್ಯಾಲೆ ಉಮ್ಗೈಲಿಕ್ಕೆ ಬಿಡೋಣಂತ. ಮ್ಯಾಲೆ ಮುಚ್ಚಿ ಉಮ್ಗೈಲಿಕ್ಕೆ ಬಿಡೋಣ ಇದನ್ನ. ಮತ್ತು ಗ್ಯಾಸ್ ಏನದ ಆಫ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಒಂದು 5 ನಿಮಿಷ ಆಗ್ಯದ, ಉಮ್ಗೈದ. ಇದನ್ನೇನದ ಒಂದು ಬೇರೆ ಬುಟ್ಟಿಗೆ ತಗೊಳ್ಳೋಣ. ಈಗ ಇಲ್ಲೇನದ ನಾನು ಬೇರೆ ಬುಟ್ಟಿಗೆ ತೊಗೊಳಕತ್ತೀನಿ ಇದನ್ನು. ಈಗ ನೋಡ್ರಿ, ತಣ್ಣಗಾಗ್ಯದ. ಈಗ ಇದು ಸ್ವಲ್ಪ ಬೆಚ್ಚಗಾಗ್ಯದ. ಈಗ ಇದಕ್ಕೆ ಒಂದು ಚಮಚ ತುಪ್ಪ ಹಾಕೋಣ. ಇಲ್ಲೇ ತುಪ್ಪ ಹಾಕೊಳಕತ್ತೀನಿ.
ಕರೆಕ್ಟ್ ಹದ ಬಂದದ. ಈ ಅಳತಿ ತೊಗೊಂಡ್ರೆ ನೀವು ಸ್ವಲ್ಪ ಸೀನೂ ಆಗ್ತಾವೆ. ಅಗದಿ ಕರೆಕ್ಟ್ ಒಂದಕ್ಕೆ ಒಂದು ತೊಗೊಂಡ್ರೆ ಸಿಹಿ ಕಡಿಮೆ ಆಗ್ತಾವೆ. ಚೂರು ಗೋಧಿ ಹಿಟ್ಟು ಹಾಕ್ತೀವಿ ಮತ್ತು ರವಾ ಏನದ ಸಿಹಿ ಕಡಿ ಇದು ಆಗ್ತದೆ, ರವಾ ಎಲ್ಲ ಹಿರ್ಕೋತದೆ. ಹಿಂಗಾಗಿ ಒಂದು ಅರ್ಧ ರವಾ ತೊಗೊಂಡ್ರೆ ನೀವು ಮುಕ್ಕಾಲು ಏನದ ಬೆಲ್ಲ ತೊಗೋಬೇಕಾಗ್ತದೆ. ನೀವು ಒಂದು ರವಾ ತೊಗೊಂಡ್ರಿ ಅಂದ್ರೆ ಒಂದು ಅರ್ಧ ಬೆಲ್ಲ ತೊಗೊಂಡ್ರೆ ಚಲೋ ಆಗ್ತದೆ ನೋಡ್ರಿ. ಕರೆಕ್ಟ್ ಹದ ಬಂದದ ಅಗದಿ. ಈಗ ಇವನೇನದ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಹಿಂಗೆ ನಿಮ್ಗೆ ಯಾವ ಸೈಜ್ ಬೇಕು ನೋಡಿ ಆ ಸೈಜ್ ಮಾಡ್ಕೋಬೋದು. ಹಿಂಗೆ ಮಾಡ್ಕೊಂಡು ಕೈಯೊಳಗೆ ಇಲ್ಲ ಪ್ಲಾಸ್ಟಿಕ್ ಚೀಲ ಕವರ್ ಮೇಲೆ ಹಿಂಗೇನದ ಒತ್ತಿಕೋಬೇಕಾಗ್ತದೆ. ನೋಡಿ ಇಷ್ಟಿಷ್ಟು ಮಾಡ್ಕೊಂಡ್ರೆ ಸಾಕಾಗ್ತದೆ. ಇಲ್ಲಿ ನೋಡ್ರಿ, ಹಿಂಗೆ ಮಾಡಿ ಇಟ್ಕೊಂಡು ನಾನು. ಮತ್ತು ಅತಿ ತೆಳ್ಳಗೂ ಮಾಡ್ಕೋಬಾರ್ದು, ಇಷ್ಟು ದಪ್ಪಿದ್ರೆ ಕರೆಕ್ಟ್ ಆಗ್ತಾವೆ. ಈಗ ಇವನ್ನ ಕರ್ಕೊಳ್ಳೋಣಂತ.
ಇಲ್ಲೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ, ಎಣ್ಣೆ ಕಾದದ. ಈಗ ಇವನ್ನ ಹಾಕೋಣ ನೋಡ್ರಿ. ಒಂದೆರಡು ನಿಮಿಷ ಬಿಟ್ಟು ತಿರುವಿ ಹಾಕೊಂಡು ಎರಡು ಕಡೆ ಏನದ ಕೆಂಪಗೆ ಕರ್ಕೋಬೇಕಾಗ್ತದೆ.
ಈಗ ನೋಡ್ರಿ, ಮ್ಯಾಲೆಲ್ಲ ಸ್ವಲ್ಪ ಇದಾಗ್ಯಾವ. ಈಗೇನದ ಹೊರಳಿಸಿ ಹಾಕೋಣಂತ. ನೋಡ್ರಿ, ಹಿಂಗೆ ಕೆಂಪಾಗಿ ಇಷ್ಟಾಗ್ಯಾವ ಕಲರ್. ಈಗೇನದ ನಾನು ಇವನ್ನ ತಗೊಳಿಕತ್ತೀನಿ. ಅಷ್ಟು ಏನದ ಹಿಂಗೆ ಕರ್ಕೊಂಡು ಇವನ್ನ ನೋಡ್ರಿ, ಕರೆಕ್ಟ್ ಕಲರ್ ಬಂದಾವು. ಈ ಕಲರ್ ಬಂದಾಗ ಏನದ ತಕ್ಕೊಳ್ಳೋಣ. ನೋಡ್ರಿ, ಗಾರಿಗೆ ರೆಡಿ. ಅದು ರವಾದ ಗಾರ್ಗಿ ಮಾಡ್ಲಿಕ್ಕೆ ಅಗದಿ ಸರಳದ. ಮತ್ತು ಈ ಅಳತಿ ಪ್ರಕಾರ ಮಾಡ್ಕೊಂಡ್ರೆ ನೀವೇನದ ಕರೆಕ್ಟಾಗಿ ಬರ್ತಾವೆ. ನಿಮಗಿದು ಮುಕ್ಕಾಲು ಒಂದು ಅಂದ್ರೆ ಮುಕ್ಕಾಲು ಅರ್ಧ ನಿಮ್ಗೆ ಏನಾರು ಕನ್ಫ್ಯೂಸ್ ಆತಂದ್ರೆ ನೀವು 1 ಕಪ್ ರವಾ ಹಾಕೊಂಡ್ರೆ 1.5 ಕಪ್ ಬೆಲ್ಲ ಹಾಕೋಬೇಕು, 1 ಕಪ್ ಏನದ ನೀರು ಹಾಕೋಬೇಕಾಗ್ತದೆ. ರವಾ ಎಷ್ಟು ತೊಗೊಂಡಿರ್ತೀರಿ ಅಷ್ಟು ನೀರು ಹಾಕೊಂಡ್ರೆ ನಿಮಗೆ ಕರೆಕ್ಟ್ ಹದ ಬರ್ತಾವೆ. ನೋಡ್ರಿ ಎಷ್ಟು ಚಲೋ ಆಗ್ಯಾವ ಅಗದಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ಯಾವ. ಮ್ಯಾಲೆಲ್ಲ ಕ್ರಿಸ್ಪಿಯಾಗಿ ಬರ್ತಾವೆ, ಒಳಗೆ ಮೃದು ಆಗಿರ್ತಾವೆ. ನೋಡಿರಲ್ಲ, ಗಾರ್ಗಿ ಮಾಡೋದು ಎಷ್ಟು ಈಜಿ ಅದ, ಅಗದಿ ಸರಳಾಗಿ ಮಾಡ್ಕೋಬೋದು ಈ ಅಳತಿ ಪ್ರಮಾಣದೊಳಗೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.